Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀ ರಕ್ಷಾ ರಘುರಾಮ್. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ Donald Trump ಅವರು ಏನು ಹೇಳಿದ್ರು ಅಂತಂದ್ರೆ, ನಮ್ಮ F-35 ಅನ್ನ ನಾವು ಭಾರತಕ್ಕೆ ಕೊಡ್ಲಿಕ್ಕೆ ಸಿದ್ಧವಿದ್ದೀವಿ ಅಂತ ಹೇಳಿ ಒಂದು ದೊಡ್ಡ ಆಫರ್ ಅನ್ನ ಕೊಟ್ಟಿತ್ತು. ಆದ್ರೆ ಈ ಆಫರ್ ಬೆನ್ನಲ್ಲೇ ಭಾರತಕ್ಕೆ Russia ಕೂಡ ದೊಡ್ಡ ಆಫರ್ ಅನ್ನ ಕೊಟ್ಟಿದೆ. ಅದೇನು ಅಂತ ಅಂದ್ರೆ, ಭಾರತದಲ್ಲಿಯೇ SU57 ಅಥವಾ ಸುಖೋಯ್ 57 ಅನ್ನ ಉತ್ಪಾದನೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡುವಂತಹ ಒಂದು ದೊಡ್ಡ ಆಫರ್ ಅನ್ನ ಭಾರತಕ್ಕೆ Russia ಕೊಟ್ಟಿದೆ. ಇದರಿಂದ ನಮ್ಮ ಪಕ್ಕದ ದೇಶ ಚೀನಾ ಮತ್ತೆ ಪಾಕಿಸ್ತಾನಕ್ಕೆ ಭಯದಲ್ಲಿ ನಡುಗ್ತಾ ಇದೆ. ಒಂದ್ ರೀತಿಯಲ್ಲಿ ಇದು ಪಾಕ್ ಮತ್ತೆ ಚೀನಾಗೆ ದೊಡ್ಡ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಆದ್ರೆ ಈ Russia ದ ಆಫರ್ನಿಂದ ಭಾರತಕ್ಕೆ ಏನು ಉಪಯೋಗ ಆಗುತ್ತೆ, ಭಾರತಕ್ಕಾಗುವ ಪ್ರಯೋಜನ ಏನು ನೋಡೋಣ. ಜೊತೆಗೆ Russia ಕೊಡ್ತಾ ಇರುವಂತಹ, Russia ನಮಗೆ ಕೊಡ್ತೀವಿ ಅಂತ ಹೇಳ್ತಾ ಇರುವ SU 57, Sukhoi 57 ಹೇಗಿರುತ್ತೆ ನೋಡೋಕೆ, ಅದನ್ನ ನೋಡೋಣ. ಇನ್ನು ಸುಖೋಯ್ 57ನ ಒಂದು ಸ್ಪೆಷಾಲಿಟಿ ಏನು, ಅದರ ಫೀಚರ್ಸ್ ಯಾವ ರೀತಿಯಾಗಿರುತ್ತೆ ಅದರ ಕುರಿತು ನೋಡೋಣ. ಇನ್ನು ಭಾರತಕ್ಕೆ SU 57 fighter jet ಯಾಕೆ ಬೇಕು, ಭಾರತಕ್ಕೆ ಇದರಿಂದ ಏನು ಉಪಯೋಗ, ಭಾರತಕ್ಕೆ ಬೇಕೇ ಬೇಕಾ, ಅದರ ಕುರಿತು ಸಹ ನೋಡೋಣ. ಇನ್ನು Russia ಭಾರತಕ್ಕೆ ನೀಡಿದ ಆಫರ್ ಅಂದ್ರೆ ಏನು, ಭಾರತದಲ್ಲಿಯೇ ತಯಾರಿಸ್ತೀವಿ ಅಂತ ಹೇಳ್ತಾ ಇದೆಯಲ್ಲ, ಉತ್ಪಾದನೆ ಮಾಡ್ತೀವಿ, ಈ ಆಫರ್ ಭಾರತಕ್ಕೆ ಈಸಿಯಾಗಿ ಮಾಡಬಹುದಾ, ಈಸಿಯಾಗಿ ಸಿಗುತ್ತಾ, ಭಾರತಕ್ಕೆ ಈ ಆಫರ್ನ ತೆಗೆದುಕೊಳ್ಬೇಕು ಅಂತ ಅಂದ್ರೆ ಏನೆಲ್ಲ ಸಂಕಷ್ಟಗಳಿದೆ, ಏನೆಲ್ಲ ಸವಾಲುಗಳಿದೆ ನೋಡೋಣ. ಇನ್ನು ಅಮೆರಿಕದ F-35 ಹಾಗೆ Russia ದ SU 57, Sukhoi 57 ಯಾವ ರೀತಿಯಾಗಿದೆ, ಯಾವುದು ಬೆಸ್ಟ್, ಅದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಅಮೆರಿಕಕ್ಕೆ ಇತ್ತೀಚೆಗೆ ನಮ್ಮ ಪ್ರಧಾನಿ ಮೋದಿಯವರು ಭೇಟಿಯನ್ನು ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಏನಂತ ಹೇಳಿದ್ರೆ, ಅಮೆರಿಕದ F-35 ಅನ್ನ ಭಾರತಕ್ಕೆ ಕೊಡುವಂತಹ ಒಂದು ಆಫರ್ ಅನ್ನ ಟ್ರಂಪ್ ಅವರು ಕೊಟ್ಟಿದ್ರು. ಇನ್ನು ಸ್ನೇಹಿತರೆ, ಈ ಬಾರಿಯ Aero India ಮೊನ್ನೆ ಫೆಬ್ರವರಿ ತಿಂಗಳಲ್ಲಿ Bangalore ಲ್ಲಿ ನಡೆದಿತ್ತು. ಈ ಸಂದರ್ಭದಲ್ಲಿಯೂ ಕೂಡ ಅಲ್ಲಿ ಪ್ರಮುಖ ಆಕರ್ಷಣೆಯಾಗಿ ಕಂಡಿದ್ದು ಅಂತ ಹೇಳಿದ್ರೆ ಅಮೆರಿಕದ F-35 ಹಾಗೆ Russia ದ SU 57. ಈ ಎರಡು 5th generation fighter jet ಭಾರತದ ಜನರಿಗೆ ತುಂಬಾ ಕುತೂಹಲವನ್ನು ಉಂಟು ಮಾಡಿತ್ತು. ಭಾರತ ಯಾವುದನ್ನು ಖರೀದಿಸುತ್ತೆ ಅಂದರೆ Russia ದ SU 57 ಸುಖೋಯನ್ನು ಖರೀದಿಸುತ್ತಾ ಅಥವಾ ಅಮೆರಿಕದ F-35ನ ಖರೀದಿಸುತ್ತಾ ಅನ್ನುವಂತಹ ಒಂದು ಕುತೂಹಲ ಭಾರತಕ್ಕಿದೆ, ಭಾರತದ ಜನರಿಗಿದೆ ಅಂತಾನೆ ಹೇಳಬಹುದು. ಇನ್ನು ಈ ಹಿಂದೆ ಅಮೆರಿಕಕ್ಕೆ ಹೋದಾಗ Narendra Modi ಯವರು America ಆಫರ್ ಕೊಡ್ತು, ಒಂದು ಭರ್ಜರಿಯಾದ ಆಫರನ್ನೇ ಕೊಡ್ತು ಅಂತ ಹೇಳಬಹುದು, ನಮ್ಮ F-35ನ ನಿಮಗೆ ಕೊಡ್ತೀವಿ ಅಂತ ಹೇಳಿ. ಆದರೆ ಈ ಒಂದು ಆಫರ್ನ ನಂತರ ಭಾರತಕ್ಕೆ Russia ದಿಂದಲೂ ಒಂದು ಸೂಪರ್ ಡೂಪರ್ ಆದ ಒಂದು ಆಫರೇ ಸಿಕ್ಕಿದೆ ಅಂತಲೇ ಹೇಳಬಹುದು. ಆ ಆಫರ್ ಏನು ಅಂತ ಅಂದರೆ, ತನ್ನ ಅತ್ಯಾಧುನಿಕ, ಅತ್ಯಂತ ಹೊಸತಾದ, ಮಾಡರ್ನ್ ಆದ ಫೈಟರ್ ಜೆಟ್ಟನ್ನು ಭಾರತಕ್ಕೆ ಕೊಡುವ ಪ್ರಸ್ತಾಪವನ್ನು Russia ಭಾರತದ ಎದುರು ಇಟ್ಟಿದೆ. ಅದು ಕೂಡ ನಾವು ಭಾರತದಲ್ಲಿಯೇ ಉತ್ಪಾದಿಸ್ತೀವಿ, ಭಾರತದಲ್ಲಿಯೇ ಉತ್ಪಾದಿಸಿ ನಿಮಗೆ ಕೊಡ್ತೀವಿ ಅನ್ನುವಂತಹ ಒಂದು ಆಫರನ್ನು Russia ಕೊಟ್ಟಿದೆ. ಅಂದರೆ ಅಮೆರಿಕದ F-35ಗೆ ಟಕ್ಕರ್ ಕೊಡುವಂತಹ, ಸರಿಸಮಾನವಾಗಿ ನಿಲ್ಲುವಂತಹ SU-57 fighter ಜೆಟ್ಟನ್ನು ಭಾರತಕ್ಕೆ ಕೊಡಲಿಕ್ಕೆ Russia ಮುಂದಾಗಿದೆ. ಇನ್ನು ಈ ಒಪ್ಪಂದದಲ್ಲಿಯೇ ಮೇಕ್ ಇನ್ India ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಕೂಡ ಟಚ್ ಮಾಡೋಕೆ ಅಥವಾ ಆ ಒಂದು ಕಾನ್ಸೆಪ್ಟನ್ನು ಜಾರಿಗೊಳಿಸುವಂತಹ ಪ್ರಸ್ತಾಪವನ್ನು ಕೂಡ ಕೊಟ್ಟಿದೆ. ಒಂದು ವೇಳೆ ಈ ಒಂದು ಆಫರನ್ನು ಅಥವಾ ಈ ಒಂದು ಡೀಲನ್ನು ಭಾರತ ಒಪ್ಕೊಂಡ್ರೆ ಭಾರತದ ರಕ್ಷಣಾ ಸಾಮರ್ಥ್ಯ ಹೆಚ್ಚಾಗುತ್ತೆ, ಹಾಗೆ ಭಾರತದ ವಾಯುಸೇನೆ ಅಥವಾ ಏರ್ ಡಿಫೆನ್ಸ್ ಸಾಮರ್ಥ್ಯ ಭಾರಿ ಪ್ರಮಾಣದಲ್ಲಿ ಹೆಚ್ಚುತ್ತೆ. ಹಾಗೆ Narendra Modi ಯವರ ಮೇಕ್ ಇನ್ India, ಸ್ವದೇಶಿಯ ನಿರ್ಮಾಣ ಅಥವಾ ದೇಶದಲ್ಲಿಯೇ, ನಮ್ಮ ದೇಶದಲ್ಲಿಯೇ ತಯಾರಿಸುವಂತಹ, ಅದು ಕೂಡ ರಕ್ಷಣಾ ಉತ್ಪನ್ನಗಳನ್ನು ಉತ್ಪಾದಿಸುವಂತಹ ಒಂದು ಉದ್ಯಮಕ್ಕೆ ಒಂದು ದೊಡ್ಡ ಬೂಸ್ಟ್ ಸಿಕ್ಕಂತೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ನಮ್ಮ ಬಳಿ 5th generation fighter jet, ಅದು ಕೂಡ Russia ದ SU 57 ಅಥವಾ ಸುಖೋಯ್ 57 ಆಗಿರಬಹುದು ಅಥವಾ ಅಮೆರಿಕದ F-35 ನಮ್ಮ ಬಳಿ ಇರುವಂಥದ್ದು ನಮ್ಮ ಪಕ್ಕದ ದೇಶಗಳಾಗಿರುವಂತಹ ಚೀನಾ ಹಾಗೆ ಪಾಕಿಸ್ತಾನಕ್ಕೆ ಒಂದು ರೀತಿಯಲ್ಲಿ ಭಯವನ್ನ ಉಂಟು ಮಾಡುತ್ತೆ. ಭಾರತದ ಮೇಲೆ ಒಂದು ಭಯವನ್ನ ಅದು ಹೊಂದೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸ್ನೇಹಿತರೆ, ಪಾಕಿಸ್ತಾನ ಹಾಗೆ ಚೀನಾ ತುಂಬ ಕ್ಲೋಸ್ ಆಗ್ತಾ ಇದೆ, ತುಂಬ ಹತ್ರವಾಗ್ತಾ ಇದೆ. ಹತ್ರವಾಗ್ಕೊಂಡು ಬೇರೆ ಬೇರೆ ರೀತಿಯಾದ ಆಯುಧಗಳನ್ನು ತಯಾರಿಸೋದಾಗಿರಬಹುದು, ಹಾಗೆ ಪಾಕಿಸ್ತಾನಕ್ಕೆ ಶಕ್ತಿಯನ್ನು ತುಂಬುವ, ಪಾಕಿಸ್ತಾನವನ್ನು ಭಾರತದ ಎದುರು ಕಟ್ಟಿಕೊಡುವಂತಹ, ಭಾರತದ ಎದುರು ನಿಲ್ಲಿಸುವಂತಹ ಪ್ರಯತ್ನವನ್ನು ಚೀನಾ ಮಾಡ್ತಾ ಇದೆ. ಹಾಗಾಗಿ ಭಾರತ ಇದೆಲ್ಲ ಬೆಳವಣಿಗೆಯನ್ನು ನೋಡಿಕೊಂಡು ಸುಮ್ಮನೆ ಇರೋಕ್ಕೆ ಖಂಡಿತ ಸಾಧ್ಯ ಇಲ್ಲ, ಏನಾದರೂ ಮಾಡಬೇಕು. ಹಾಗೆ ಹೊಸ ಹೊಸ ವೆಪನ್ಗಳನ್ನು ಹೊಂದುವಂಥದ್ದು, ಮಾಡರ್ನೈಸ್ಡ್ ಯುದ್ಧ ವಿಮಾನಗಳು, ಅತ್ಯಾಧುನಿಕ ಯುದ್ಧ ವಿಮಾನಗಳು ಭಾರತಕ್ಕೆ ಇದೀಗ ಅಗತ್ಯ ಅಂತಲೇ ಹೇಳಬಹುದು. ಹೀಗಾಗಿ America ಹಾಗೆ Russia ದೊಡ್ಡ ದೊಡ್ಡ ಆಫರನ್ನಂತೂ ಕೊಡ್ತಾ ಇದೆ. ಅದರಲ್ಲೂ ಕೂಡ Russia ಭಾರತದ ಎದುರು ಕೊಟ್ಟಿರುವಂತಹ ಅಥವಾ ಇಟ್ಟಿರುವಂತಹ ಒಂದು ಆಫರ್ ಇದೆಯಲ್ವಾ, ಅದು ಭಾರತದ ಮಟ್ಟಿಗೆ ತುಂಬ ಪ್ರಮುಖ ಹಾಗೆ ತುಂಬ ಮುಖ್ಯ ಅಂತಲೇ ಹೇಳಬಹುದು. Russia ಇಷ್ಟು ದೊಡ್ಡ ಆಫರನ್ನು ಕೊಟ್ಟ ಬೆನ್ನಲ್ಲಿಯೇ ಭಾರತ SU-57 ಅನ್ನು ಖರೀದಿಸಲಿಕ್ಕೆ ತಯಾರಿಗಳನ್ನು ಮಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಹುಟ್ಟಿಕೊಳ್ತಾ ಇದೆ. ಇನ್ನು SU 57 fighter jet ಅನ್ನ ಭಾರತದಲ್ಲಿಯೇ ತಯಾರಿಸಿದ್ರೆ ಭಾರತದ ವಾಯುಶಕ್ತಿ ಹಾಗೆ ಸ್ಥಳೀಯ ರಕ್ಷಣಾ ವಲಯವನ್ನ ಬಲಪಡಿಸುತ್ತೆ, ಒಂದು ಬಲಪಡಿಸಲಿಕ್ಕೆ ಅವಕಾಶ ಅಂತಾನೆ ಹೇಳಬಹುದು. ಹಾಗೆ Russia ದ ಈ ಒಂದು ಡೀಲ್ ಅನ್ನ ಭಾರತ ಒಪ್ಕೊಂಡ್ರೆ ಜಗತ್ತಿನ ಅತ್ಯಂತ ದೊಡ್ಡ ಡಿಫೆನ್ಸ್ ಡೀಲ್, ರಕ್ಷಣಾ ಕ್ಷೇತ್ರದಲ್ಲಿ ಆಗುವಂತಹ ದೊಡ್ಡ ಡೀಲ್ ಅಂತಾನೆ ಹೇಳಬಹುದು. ಇನ್ನು 5ನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ಉತ್ಪಾದಿಸುವ ರಾಷ್ಟ್ರಗಳ ಗುಂಪಿಗೆ ಭಾರತ ಕೂಡ ಸೇರುತ್ತೆ. ಆದರೆ ಈ ನಿರ್ಧಾರವನ್ನ ಭಾರತ ಸರಿಯಾಗಿ ಆಲೋಚಿಸಿ ಎಷ್ಟು ಅನುಕೂಲ ಇದೆ, ಎಷ್ಟು ಅನಾನುಕೂಲ ಇದೆ ಅದೆಲ್ಲವನ್ನ ಯೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಭಾರತದ ಸರ್ಕಾರಕ್ಕಿರುವಂತಹ ದೊಡ್ಡ ತಲೆನೋವು. ಇನ್ನೊಂದು ವಿಷಯ ಅಂದ್ರೆ ಸ್ನೇಹಿತರೆ, ಆ ಕಡೆ ಚೀನಾ ಮತ್ತೆ ಜಪಾನ್ ಇವರೆಲ್ಲರೂ ಕೂಡ 6ನೇ ತಲೆಮಾರಿನ ಯುದ್ಧ ವಿಮಾನವನ್ನು ಪರೀಕ್ಷಿಸುವ ಅದರ ತಯಾರಿಯಲ್ಲಿದ್ದಾರೆ. ಆದರೆ ಭಾರತ ಈಗಷ್ಟೇ 5th generation fighter ಜೆಟ್ಟನ್ನು ತಯಾರಿಸುವ ಹಾಗೆ ಅದನ್ನು ಪರ್ಚೇಸ್ ಮಾಡುವಂತಹ ಆಲೋಚನೆಯನ್ನು ಮಾಡ್ತಾ ಇದೆ. ಇದು ಭಾರತೀಯರಾಗಿ ನಮಗೆ ಎಲ್ಲೋ ಒಂದು ರೀತಿಯಲ್ಲಿ ಬೇಸರವನ್ನು ಉಂಟು ಮಾಡುವಂತಹ ಒಂದು ವಿಷಯ. ಆದರೆ ಭಾರತ ಸರ್ಕಾರ ಇದರ ಕುರಿತು ಯಾವ ರೀತಿಯಾದ ನಿಲುವನ್ನು ತಳೆಯುತ್ತೆ, ಅದನ್ನು ಹೇಗೆ ಡೀಲ್ ಮಾಡುತ್ತೆ ಅನ್ನುವಂಥದ್ದು ಭಾರತ ಸರ್ಕಾರವೇ ನೋಡಿಕೊಳ್ಬೇಕು. ಇನ್ನು Russia ಕೊಡ್ತಾ ಇರುವಂತಹ SU 57 ಯುದ್ಧ ವಿಮಾನ Russia ದ ಮೊದಲ 5ನೇ ತಲೆಮಾರಿನ 5th generation stealth fighter jet. ಇದನ್ನು ಅಮೆರಿಕದ F-22 Raptor ಮತ್ತು F-35 ಯುದ್ಧ ವಿಮಾನಗಳಿಗೆ ಪೈಪೋಟಿ ಕೊಡಲಿಕ್ಕೆ ಡೆವಲಪ್ ಮಾಡಲಾಗಿದೆ. ಈ ಯುದ್ಧ ವಿಮಾನ ಸ್ಟೆಲ್ತ್ ಸಾಮರ್ಥ್ಯಗಳು, ಸುಧಾರಿತ ವಾಯುತಂತ್ರಜ್ಞಾನ, ಸೂಪರ್ ಕ್ರೂಸ್ ಸಾಮರ್ಥ್ಯ ಮತ್ತು ಅಪ್ಡೇಟೆಡ್ ಸ್ಕಿಲ್ಗಳನ್ನು ಹೊಂದಿದ್ದು ವಿಶ್ವದ ಅತ್ಯಂತ ಬಲಿಷ್ಠ ಹಾಗೆ ಅಪ್ಡೇಟೆಡ್ ಫೈಟರ್ ಜೆಟ್ಗಳಲ್ಲಿ ಒಂದು ಅಂತಾನೆ ಹೇಳಬಹುದು. ಇನ್ನು ಸುಖೋಯ್ 57 ಯುದ್ಧ ವಿಮಾನ ಇದೆಯಲ್ವಾ, ಇದು ಸ್ಟೆಲ್ತ್ ವಿನ್ಯಾಸವನ್ನು ಹೊಂದಿದೆ. ರೇಡಾರ್ನಿಂದ ಕೂಡ ಪತ್ತೆಯಾಗೋದನ್ನು ತಡೀಲಿಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಸಣ್ಣದಾಗಿ ಇದನ್ನ ಮಾಡಲಾಗಿದೆ. ನೀವು ಸ್ಕ್ರೀನ್ ಮೇಲೆ ನೋಡಬಹುದು ಸ್ನೇಹಿತರೆ, SU 57 ಹೇಗಿದೆ ಅನ್ನುವಂಥದ್ದನ್ನ. ತುಂಬಾ ಆಕರ್ಷಕವಾಗಿದೆ, ಅಷ್ಟೇ ಪವರ್ಫುಲ್ ಆಗಿದೆ. ಇನ್ನು ಸ್ನೇಹಿತರೆ, ಈ ವಿಮಾನ ಸೂಪರ್ ಸಾನಿಕ್ ಫಾಸ್ಟ್ ಅನ್ನ ಹೊಂದಿದೆ, ಸೂಪರ್ ಸಾನಿಕ್ ವೇಗವನ್ನ ಹೊಂದಿದ್ದು ಕಣ್ಣಿಗೆ ಕಾಣಿಸದ ದೂರದಲ್ಲಿರುವಂತಹ ಕ್ಷಿಪಣಿಗಳನ್ನ ಕೂಡ ಹೊಡೆದುರುಳಿಸುವಂತಹ ಒಂದು ಪವರ್ ಇದಕ್ಕಿದೆ. ಇನ್ನು ಹೈಪರ್ಸಾನಿಕ್ ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ, ಜೊತೆಗೆ AI technology, ವಾಯು ತಂತ್ರಜ್ಞಾನವನ್ನ ಈ ಯುದ್ಧ ವಿಮಾನ ಹೊಂದಿದೆ. ಇನ್ನು ಪೈಲಟಿಂಗ್ ಹಾಗೂ ಯುದ್ಧ ತಂತ್ರವನ್ನ ಹೆಚ್ಚಿಸುತ್ತೆ. ಇನ್ನು SU 57 ಯುದ್ಧ ವಿಮಾನ ಬೇರೆ ಬೇರೆ ರೀತಿಯ ಕಾರ್ಯಾಚರಣೆಗೆ ಹೆಸರುವಾಸಿಯಾಗಿದೆ. ವಾಯು ಕ್ಷೇತ್ರದಲ್ಲಿ ಮಾತ್ರವಲ್ಲ, ಗ್ರೌಂಡ್ ಅಟ್ಯಾಕ್ ಕೂಡ ಮಾಡುತ್ತೆ. ಇನ್ನು ಸ್ನೇಹಿತರೆ, ಭಾರತಕ್ಕೆ SU 57 ಬೇಕಾ ಅಥವಾ ಅದುವೇ ಬೇಕಾ ಅಂತ ನೋಡೋದಾದ್ರೆ, ಭಾರತ ತನ್ನ ರಕ್ಷಣಾ ಸಾಮರ್ಥ್ಯ, ಡಿಫೆನ್ಸ್ ಸೆಕ್ಟರ್ ಅನ್ನ ದಿನದಿಂದ ದಿನಕ್ಕೆ ಅಥವಾ ವರ್ಷದಿಂದ ವರ್ಷಕ್ಕೆ ಸ್ಟೆಪ್ ಬೈ ಸ್ಟೆಪ್ ಮೇಲೆ ತೆಗೆದುಕೊಂಡು ಹೋಗ್ಲಿಕ್ಕೆ ಪ್ರಯತ್ನಿಸ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ವಾಯುಪಡೆಯಲ್ಲಿ ತುಂಬಾ ಅತ್ಯಾಧುನಿಕವಾಗಿರುವಂತಹ ಫೈಟರ್ ಜೆಟ್ಗಳು ಇರಬೇಕು, ಅತ್ಯಾಧುನಿಕ ತಂತ್ರಜ್ಞಾನ ಇರಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದೆ. ಆದರೆ ಭಾರತಕ್ಕೆ ಫೈಟರ್ ಜೆಟ್ಗಳ ಒಂದು ಸಮಸ್ಯೆಯಾಗಿ ಕಾಡ್ತಾ ಇದೆ. ಇನ್ನು ಸದ್ಯ ಭಾರತದ ಬಳಿ ಇರುವಂತದ್ದು ರಫೇಲ್ ಫೈಟರ್ ಜೆಟ್. ಇದು 4.5 ಅಂದ್ರೆ ಆ ಕಡೆ 4 ಅಲ್ಲ, ಈ ಕಡೆ 5 ಅಲ್ಲ, ಅದರ ಮಧ್ಯದ ಒಂದು ತಲೆಮಾರಿನ ಯುದ್ಧ ವಿಮಾನ ಆಗಿದೆ. ಈ ಹಿನ್ನೆಲೆ 5ನೇ ತಲೆಮಾರಿನ ಯುದ್ಧ ವಿಮಾನ ಭಾರತಕ್ಕೆ ತುಂಬಾ ಮುಖ್ಯ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಮುಖವಾಗಿ ಭಾರತದ ವಾಯುಪಡೆಯ ಸ್ಕ್ವಾಡ್ರನ್ ಸಾಮರ್ಥ್ಯ ಕಡಿಮೆ ಆಗ್ತಾ ಇದೆ. ಭಾರತೀಯ ವಾಯುಪಡೆ 41 ಸ್ಕ್ವಾಡ್ರನ್ಗಳನ್ನ ನಿರ್ವಹಿಸಲಿಕ್ಕೆ ಅಧಿಕಾರ ಹೊಂದಿದ್ದು ಪ್ರಸ್ತುತ 31 ಸ್ಕ್ವಾಡ್ರನ್ಗಳನ್ನ ಮಾತ್ರ ಹೊಂದಿದೆ. ಇದರ ಪರಿಣಾಮವಾಗಿ ಕೆಲವೊಂದು ಆಪರೇಷನ್ಗಳಿಗೆ ಹಿನ್ನಡೆ ಆಗ್ತಾ ಇದೆ. ಇನ್ನು ಚೀನಾ ಆರ್ಮಿ ಈಗಾಗಲೇ J-20 stealth ಫೈಟರ್ಗಳನ್ನು ನಿಯೋಜಿಸಿದೆ. ಈ ಒಂದು ತಾಂತ್ರಿಕ ಅಂತರ ಹಾಗೆ ಈ ಒಂದು ಸಮಸ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ಭಾರತಕ್ಕೆ SU57 ಬೇಕು. SU57 ಭಾರತದ ಒಂದು ವಾಯುಪಡೆಯ ಬಲವನ್ನು ಹೆಚ್ಚಿಸುತ್ತೆ. ಹಾಗೆ ಭಾರತಕ್ಕಿರುವಂತಹ ಮುಂದಿನ ಸವಾಲುಗಳನ್ನು ನಿರ್ವಹಿಸಲಿಕ್ಕೆ ಇದು ಮತ್ತಷ್ಟು ನಮಗೆ ಸಹಾಯವನ್ನು ಮಾಡುತ್ತೆ. ಇನ್ನು ಚೀನಾ ಮತ್ತು ಪಾಕಿಸ್ತಾನಕ್ಕೆ ಭಾರತ ಕೌಂಟರ್ ಅಟ್ಯಾಕನ್ನು ಮಾಡಲಿಕ್ಕೆ ಬೇಕಾದಂತಹ ಸಂದರ್ಭದಲ್ಲಿ ಹಾಗೆ ಅದಕ್ಕೆ ಕೌಂಟರನ್ನು ಕೊಡಬೇಕಾದ ಅಗತ್ಯ ಇರುವ ಕಾರಣ ಚೀನಾದ J-20 stealth fighter jet ಹಾಗೆ ಮುಂದೆ ಬರುವ J-35 fighter jet ಭಾರತದ ಒಂದು ಭಯವನ್ನು ಹೆಚ್ಚಿಸಿದೆ ಅಂತಲೇ ಹೇಳಬಹುದು. ಈ ಕಡೆ ಪಾಕಿಸ್ತಾನ ಕೂಡ ತನ್ನ ಏರ್ ಫೋರ್ಸ್ನಲ್ಲಿ JF-17 block 3 ಮತ್ತು ಟರ್ಕಿಶ್ ಡ್ರೋನ್ಗಳನ್ನು ಸೇರಿಸಲಿಕ್ಕೆ ಪ್ರಾರಂಭಿಸಿದೆ. ಹಾಗಾಗಿ SU57 fighter jet ಭಾರತಕ್ಕೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳಬಹುದು. ಇನ್ನು ಭಾರತ ಹಾಗೆ Russia ಈ ಹಿಂದೆಯೇ 5th generation fighter jet ಅದರ ಕುರಿತು ಒಂದು ಒಪ್ಪಂದವನ್ನು ಮಾಡಿಕೊಂಡಿತ್ತು. ಆದರೆ ತಂತ್ರಜ್ಞಾನ ಆಗಿರಬಹುದು, ಖರ್ಚು ವೆಚ್ಚ ಇದೆಲ್ಲ ಕೆಲವೊಂದು ಅಂದರೆ ಇಂಟರ್ನಲ್ ಕೆಲವೊಂದು ಸಮಸ್ಯೆಗಳಿಂದಾಗಿ ಈ ಒಂದು ಯೋಜನೆಯನ್ನು 2018ರಲ್ಲಿ ಸ್ಟಾಪ್ ಮಾಡಲಾಗಿತ್ತು. ಆದರೆ ಈಗ Russia ಮತ್ತೊಂದು ಆಫರನ್ನು ಕೊಟ್ಟಿರುವಂಥ ಕಾರಣ ಭಾರತ ಅದನ್ನು ಸರಿಯಾಗಿ ಗಮನಿಸಬೇಕಾದ ಒಂದು ಅವಶ್ಯಕತೆ ಇದೆ. ಇನ್ನು Russia ಭಾರತಕ್ಕೆ ಕೊಟ್ಟಂತಹ ಆಫರಲ್ಲಿ ಏನೆಲ್ಲ ಇದೆ ಅಂತ ಹೇಳಿ ನೋಡೋದಾದರೆ, ಅಂದರೆ ಆಫರನ್ನು ಕೊಡುತ್ತೆ, ಆದರೆ ಆ ಆಫರ್ ಭಾರತಕ್ಕೆ ಎಷ್ಟು ಅಂದರೆ ಸಹಕಾರಿಯಾಗುತ್ತೆ ಅನ್ನುವಂಥದ್ದು ನೋಡಬೇಕಾಗುತ್ತೆ. ಭಾರತ ಮೇಕ್ ಇನ್ India ದ ಒಂದು ಕ್ರಮದ ಅಡಿಯಲ್ಲಿ, ಒಂದು ಕಾನ್ಸೆಪ್ಟ್ನ ಅಡಿಯಲ್ಲಿ Russia SU57 ಅನ್ನು ಸ್ಥಳೀಯವಾಗಿ ಇಂಡಿಜಿನಿಯಸ್ ಆಗಿ, ಅಂದರೆ ನಾವೇನು ಇಂಡಿಜಿನಿಯಸ್ ವೆಪನನ್ನು ತಯಾರಿಸ್ತೀವಲ್ವಾ ಸ್ವದೇಶೀಯವಾಗಿ, ಅದೇ ರೀತಿಯಲ್ಲಿ ಸ್ಥಳೀಯವಾಗಿ ಉತ್ಪಾದಿಸಿ ಅಂತ ಹೇಳಿ ಒಂದು ಆಫರನ್ನು ಕೊಟ್ಟಿದೆ. ಅಂದರೆ ಸ್ಥಳೀಯವಾಗಿ SU57 ಅನ್ನು ನಿರ್ಮಾಣ ಮಾಡೋದ್ರಿಂದ ಫೈಟರ್ ಜೆಟ್ ತಯಾರಿಕೆಯಲ್ಲಿ, ಅಂದರೆ ಆ ಒಂದು ಫೈಟರ್ ಜೆಟ್ಟನ್ನು, ಯುದ್ಧ ವಿಮಾನವನ್ನು ತಯಾರಿಸುವ ನಿಟ್ಟಿನಲ್ಲಿ ಭಾರತವನ್ನು ಸ್ವಾವಲಂಬಿಯನ್ನಾಗಿ ಮಾಡುವಂತಹ ಗುರಿಯೊಂದಿಗೆ ತಂತ್ರಜ್ಞಾನಗಳ ವರ್ಗಾವಣೆ ಪ್ರಸ್ತಾಪ, ಜೊತೆಗೆ ಭಾರತಕ್ಕೆ ಬೇಕಾದಂತೆ ನೀವು ಬದಲಾವಣೆಯನ್ನು ಮಾಡ್ಕೊಳ್ಬಹುದು. ನಮ್ಮದು ಈ ರೀತಿ ಇದ್ದರೆ ನಿಮ್ಗೆ ಯಾವುದಾದ್ರೂ ಐಡಿಯಾ ಇದ್ದರೆ ಆ ರೀತಿಯಾಗಿ ನೀವು ಬದಲಾವಣೆಯನ್ನು ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಕೂಡ ಕೊಡಲಾಗಿದೆ. ಇನ್ನು ಭಾರತ ಕೇಂದ್ರೀಕೃತ ಫೈಟರ್ ಜೆಟ್ಗಳ ತಯಾರಿಕೆಗೆ ಆದ್ಯತೆಯನ್ನು ಕೊಡಲಾಗ್ತದೆ. ಇನ್ನು Russia ದಿಂದ ನೀವು ಇಂಪೋರ್ಟ್ ಮಾಡೋದಕ್ಕಿಂತ ಸ್ಥಳೀಯವಾಗಿ ಉತ್ಪಾದನೆಯಿಂದ ಖರ್ಚು ಕಡಿಮೆಯಾಗುತ್ತೆ, ಇದರ ಲಾಭ ಭಾರತಕ್ಕೆ ಸಿಗುತ್ತೆ ಅನ್ನುವಂತಹ ಒಂದು ಆಫರನ್ನು, ಅಂದರೆ Russia ಏನೆಲ್ಲ ಆಫರ್ ಕೊಟ್ಟಿದೆಯಲ್ವಾ ಆ ಆಫರ್ನಲ್ಲಿ ಇದು ಪ್ರಮುಖ ಅಂತ ಹೇಳಿ ಹೇಳಬಹುದು. ಆದರೆ Russia ಕೊಟ್ಟಿರುವಂತಹ ಆಫರ್ ಸುಲಭ ಇದೆಯಾ, ಅಷ್ಟೊಂದು ಈಸಿನಾ ಅಂತ ಹೇಳಿ ನೋಡೋದಾದರೆ ನಮಗೆ ಭಾರತಕ್ಕೆ ಹಣಕಾಸಿನ ಒಂದು ಸಮಸ್ಯೆ ಖಂಡಿತ ಬರುತ್ತೆ. ಹಣಕಾಸಿನ ಅಂದರೆ ಅದನ್ನು ಹೇಗೆ ಮ್ಯಾನೇಜ್ ಮಾಡೋದು ಅನ್ನುವಂಥದ್ದೊಂದು ಸವಾಲು ಬರುತ್ತೆ. ಪ್ರತಿಯೊಂದು SU57 ವಿಮಾನದ ಖರೀದಿಗೆ ಅದನ್ನು ಪರ್ಚೇಸ್ ಮಾಡೋದಂದರೆ ಸುಮಾರು 75ರಿಂದ 100 ಮಿಲಿಯನ್ ಡಾಲರ್ ಖರ್ಚಾಗುತ್ತೆ. ಇನ್ನು ಸ್ಥಳೀಯವಾಗಿ ಉತ್ಪಾದನೆ ಅಂತ ಅಂದರೆ ಬಿಲಿಯನ್ ಗಟ್ಟಲೆ ಡಾಲರನ್ನು ಹೂಡಿಕೆ ಮಾಡಬೇಕಾಗತ್ತೆ. ಭಾರತ ಸರ್ಕಾರ ಇದಕ್ಕೆ ಖರ್ಚು ಮಾಡೋದು ಒಂದಾದರೆ, ಈಗಾಗಲೇ ಭಾರತ ನಮ್ಮ ಕೇಂದ್ರ ಸರ್ಕಾರ ತೇಜಸ್ ಆಗಿರಬಹುದು, ರಫೇಲ್ ಆಗಿರಬಹುದು, ಅಂದರೆ ತೇಜಸ್ ಮಾರ್ಕ್ 2 ಇದೆಲ್ಲದಕ್ಕೆ ಕೂಡ ಹಣವನ್ನು ಖರ್ಚು ಮಾಡ್ತಾ ಇದೆ. ಇದೆಲ್ಲದರ ನಡುವೆ ಇದೀಗ Su-57ಗೆ ಹಣವನ್ನು ಹೇಗೆ ಹೂಡೋದು ಅಥವಾ ಹೇಗೆ ಅದಕ್ಕೆ ಖರ್ಚು ಮಾಡೋದು ಅನ್ನುವಂತಹ ಒಂದು ಸವಾಲು ಬರುತ್ತೆ. ಇನ್ನು Russia ದ ಮೇಲೆ ತಂತ್ರಜ್ಞಾನ ಆಗಿರಬಹುದು, ಇದೆಲ್ಲ ಇದ್ರ ಮೇಲೆ ಎಷ್ಟು ಅಂತ ನಾವು ಡಿಪೆಂಡ್ ಆಗಕ್ಕೆ ಸಾಧ್ಯ? ನಮ್ಮದೇ ತಂತ್ರಜ್ಞಾನವನ್ನು ಅಭಿವೃದ್ಧಿ ಮಾಡದೆ ಹೀಗೆ ನಾವು ಇನ್ನೊಂದು ದೇಶದ ಮೇಲೆ ಅವಲಂಬಿತವಾಗಿರೋದು ಎಷ್ಟು ಸಾಧ್ಯ, ಅದರಿಂದ ಏನೆಲ್ಲ ಸಮಸ್ಯೆ ಅನ್ನುವಂಥದ್ದನ್ನು ಕೂಡ ಭಾರತ ಯೋಚನೆ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಭಾರತಕ್ಕೆ ಕೂಡ ಹೀಗೆ ಡಿಪೆಂಡ್ ಆಗಿ ಆಗಿ ಕೆಲವೊಂದು ಸಮಸ್ಯೆಗಳನ್ನು ಅನುಭವಿಸಿದೆ. ಹಾಗಾಗಿ ಇನ್ನು Russia ಕೂಡ ತಂತ್ರಜ್ಞಾನ, ಎಲ್ಲ ತಂತ್ರಜ್ಞಾನವನ್ನು ಕೊಡುತ್ತಾ, ತಂತ್ರಜ್ಞಾನದಲ್ಲೂ ಕೂಡ ಏನಾದರೂ ಅಂದರೆ ಕೆಲವೊಂದು ತಂತ್ರಜ್ಞಾನವನ್ನು ನಮಗೆ ವರ್ಗಾವಣೆ ಮಾಡಲಿಕ್ಕೆ ಅದು ಒಪ್ಪದೇ ಇದ್ರೆ, ಜೊತೆಗೆ ಬೇರೆ ಬೇರೆ ವಿಷಯಗಳಲ್ಲಿ ನಮ್ಮ ಭಾರತವನ್ನು ನಿಯಂತ್ರಿಸಲಿಕ್ಕೆ Russia ಪ್ರಯತ್ನ ಪಟ್ಟರೆ, ಕೆಲವೊಂದು ಆಪರೇಷನ್ಗಳಲ್ಲಿ ಈ ಆಪರೇಷನ್ ನೀವು ಮಾಡಬೇಡಿ ಅಂತ ಹೇಳಿಬಿಟ್ರೆ, ಅಂದರೆ Russia ಹೇಳಿದ್ರೆ, ಇದೆಲ್ಲವೂ ಕೂಡ ಭಾರತಕ್ಕಿರುವಂತಹ ಒಂದು ಸಮಸ್ಯೆ ಅಂತಲೇ ಹೇಳಬಹುದು. ಇನ್ನು ಕೆಲವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, Russia ದ Su-57 ನೀವು ಖರೀದಿಸುವ ಬದಲು ಅಮೆರಿಕದ F-35 fighter ಜೆಟ್ಟನ್ನೇ ಖರೀದಿಸಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ F-35 SUಗಿಂತ, ಅಂದರೆ Su-57ಗಿಂತ ತುಂಬ ಚೆನ್ನಾಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ಆದರೆ ಭಾರತ Russia ಹಾಗೆ ಅಮೆರಿಕದ ಎರಡೂ ದೇಶಗಳೊಂದಿಗೆ ಸಂಬಂಧವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಪರ್ಚೇಸ್ ಮಾಡುವಂತಹ ಒಂದು ಅಗತ್ಯತೆ ಭಾರತಕ್ಕೆ ಇದೆ ಅಂತಲೇ ಹೇಳಬಹುದು. ನೋಡೋಣ ಭಾರತ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮ್ಗೆ ಹೇಗೆ ಅನ್ನಿಸ್ತು? ಭಾರತಕ್ಕೆ Su-57 ಬೇಕಾ ಹಾಗೆ F-35 ಬೇಕಂತ ಅನಿಸ್ತಾ ಇದೆಯಾ? ಇನ್ನು ಭಾರತದಲ್ಲಿಯೇ ಉತ್ಪಾದನೆ ಮಾಡ್ತೀನಿ ಅಂತ Russia ಹೇಳ್ತಾ ಇದೆಯಲ್ವಾ, ಇದರ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.